ಅಜ್ಜಿನ ಉಳ್ಸಿ ಅವನನ್ನ ಋಣದಲ್ಲಿ ಬೀಳ್ಸಿದ್ಲು. ಎರಡನೇ ಸರಿ ಕೇರ್ ಫ್ರೀ ಮಾತ್ರೆನ ತುಂಬಾ ಲೋ ಪ್ರೈಸ್ಗೆ ಅವನಿಗೆ ಕೊಡೋದಾಗಿ ಒಪ್ಕೊಂಡಿದ್ಲು. ಅದು ಕೂಡ ಸ್ಮಾಲ್ ಫೇವರ್. ಅದೆಲ್ಲದಕ್ಕೂ ಅವಳು ರಿಟರ್ನ್ ಗಿಫ್ಟ್ ಕೇಳೋದಿದ್ರೆ ಅವಳ ಮಗನ್ನ ಕೇಳ್ಬೇಕು ಅಂತ ಅಂದ್ಕೊಂಡಿದ್ಲು. ಹಾಗಾದ್ರೆ ಯಾರಮ್ಮ ನಿಂಗ್ ರೆಕಮೆಂಡೇಶನ್ ಮಾಡ್ದೋರು ಅಂತ ಸುಕನ್ಯಾ ಕೇಳಿದ್ರು. International school of stars share holder ಅಂತ aira ಲೇಸಿಯಾಗಿ ಹೇಳಿದ್ಲು. ನಿರ್ಮಲಾಗೆ ಇನ್ನೂ ಕುತೂಹಲ ಇತ್ತು. ಅವ್ರು ಯಾರು ಅಂತ ತಿಳ್ಕೊಳ್ಳೋಕೆ ಮತ್ತೆ ಮತ್ತೆ ಕ್ವೆಶ್ಚನ್ ಮಾಡ್ತಿದ್ರು. ಅವ್ರ ಮಾತ್ನ ನೆಗ್ಲೆಕ್ಟ್ ಮಾಡಿದ್ಲು aira. Aira ಎಕ್ಸ್ಪ್ಲನೇಷನ್ಗೆ ಕಾಯ್ತಿದ್ದ ನಿರ್ಮಲಾಗೆ ನಿರಾಸೆ ಆಗಿತ್ತು. ಸುಕನ್ಯಾ ಕಡೆ ನೋಡಿ aira ಒಂದು ಲುಕ್ ಕೊಟ್ಟು ಬ್ಯೂಟಿಫುಲ್ ಆಗಿ ಸ್ಮೈಲ್ ಮಾಡಿ ಅವಳು ಸಿಹಿ ಕೈ ಹಿಡ್ಕೊಂಡು ಸ್ಟೇರ್ ಕೇಸ್ ಹತ್ತಿ ತನ್ನ ರೂಮ್ ಕಡೆ ನಡೆದ್ಲು. ಅವರಿಬ್ರು ಸ್ಟೆಪ್ಸ್ ಹತ್ಕೊಂಡು ಮೇಲ್ ಹೋಗೋದನ್ನೇ ನೋಡ್ತಿದ್ದ ನಿರ್ಮಲಾ ಕೇಳಿದ್ಲು, ಈ ಆಯ್ರಾಗೆ ನಿಜವಾಗ್ಲೂ ಸಿದ್ಧಾರ್ಥ್ ಗೊತ್ತಾ? ಇವಳು ಇತ್ತೀಚೆಗೆ ತಾನೇ ಮಂಗ್ಳೂರಿಗೆ ಬಂದಿದ್ದು, ಇವಳಿಗೆ ಸಿದ್ಧಾರ್ಥ್ ಭರದ್ವಾಜ್ ಹೇಗ್ ಗೊತ್ತು ಅಂತ ಅವಳು ಕ್ಯೂರಿಯಸ್ ಆಗಿ ಕೇಳಿದ್ಲು. ಹ್ಮ್, ಅವರಿಬ್ರು ಬೆಂಗಳೂರಲ್ಲೇ ಪರಿಚಯ ಅಂತ ಹೇಳಿದ್ಲು. ಜಾಸ್ತಿ ಏನೂ ಕೇಳ್ದೆ ಅವಳಲ್ಲಿಂದ ಹೊರಟ್ಲು. ನಿರ್ಮಲಾ ಹೋದ್ಮೇಲೆ ಸುಕನ್ಯಾ ನಿಟ್ಟುಸ್ರು ಬಿಟ್ಟು ರಾಮ್ ಹತ್ರ ಬಂದು ಕೂತ್ರು. ಈ ಸರಿನೂ ಸಿದ್ಧಾರ್ಥ್ ಆಯ್ರಾಗೆ ಹೆಲ್ಪ್ ಮಾಡಿದಾನೆ, ನಾವ್ ಖಂಡಿತ ಅವ್ರಿಗೆ thanks ಹೇಳ್ಬೇಕು. ಯಾಕಂದ್ರೆ ಅವ್ರವತ್ತು ಹೋಟೆಲಲ್ಲಿ ನಮ್ ಕಂಪ್ನಿಗೋಸ್ಕರ ಹೆಲ್ಪ್ ಮಾಡೋಕೆ ಮುಂದೆ ಬಂದ್ರು. ಬೆಂಗಳೂರಲ್ಲಿ ನಾವ್ ಕಷ್ಟಪಡ್ತಿದ್ದಾಗ ಸಹಾಯಕ್ ಬಂದ್ರು. ಸಿದ್ಧಾರ್ಥ್ ತುಂಬಾ ಒಳ್ಳೆ ವ್ಯಕ್ತಿ. ಅವನಿಗಿರೋ ವರ್ಚಸ್ಗೆ ಅವ್ನ್ ನಮ್ಮನ್ನ ಇಗ್ನೋರ್ ಮಾಡಬಹುದಿತ್ತು. ಬಟ್ ನಾವು ಅವ್ರ ಫ್ಯಾಮಿಲಿ ಒಳ್ಳೆ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಅವನ್ ಇಷ್ಟೊಂದ್ ಹೆಲ್ಪ್ ಮಾಡ್ತಿರೋದು ಅಂತ ರಾಮ್ ನೋಡಿ ಸುಕನ್ಯಾ ಅಂದ್ರು. ರಾಮ್ ಹೌದು ಅಂತ ತಲೆ ಅಲ್ಲಾಡಿಸ್ದ. ಅಷ್ಟ್ರಲ್ಲಿ aira ಫೋನ್ ರಿಂಗ್ ಆಯ್ತು. ಸ್ಕ್ರೀನಲ್ಲಿ ಸಿದ್ಧಾರ್ಥ್ ನೇಮ್ ತೋರಿಸ್ತು. ಅವಳ ಮುಖದಲ್ಲಿ ಸ್ಮೈಲ್ ಇತ್ತು. ಹಲೋ ಮಿಸ್ಟರ್ ಭರದ್ವಾಜ್ ಅಂತ ಅವಳು ಸಾಫ್ಟ್ ವಾಯ್ಸಲ್ಲಿ ಹೇಳಿದ್ಲು. ಹಲೋ ಮಿಸ್ aira ಶರ್ಮಾ, ಹೇಳಿ ಸಿದ್ಧಾರ್ಥ್, ನೀವೇನಾದ್ರೂ ಕೇಳ್ಬೇಕು ಅಂದ್ಕೊಂಡಿದ್ರಾ? ಏನ್ ವಿಷಯ ಅಂತ ಅವಳು ಕೇಳಿದ್ಲು. ಏನಿಲ್ಲ, ನಿಮ್ಮ ಸುಕನ್ಯಾ ಆಂಟಿ ಕಾಲ್ ಮಾಡಿದ್ರು. ಆಕ್ಚುಲಿ ಅವರು ನಿಮ್ ಮಗಳನ್ನ international school of stars admission ಮಾಡ್ಸೋದಕ್ಕೆ ನಾನ್ ರೆಕಮೆಂಡೇಶನ್ ಕೊಟ್ಟಿದ್ದೀನಿ ಅಂತ ಅಂದ್ರು. ಸೊ ಅವರು ನನಗ್ thanks ಹೇಳಿದ್ರು, ಮತ್ತೆ ಆ ಹೆಲ್ಪ್ಗೆ ನನ್ನ ಡಿನ್ನರ್ಗೆ ಇನ್ವೈಟ್ ಮಾಡ್ತಿದ್ದಾರೆ, ಅದನ್ನೇ ಹೇಳೋಣ ಅಂತ ಫೋನ್ ಮಾಡ್ದೆ ಅಂತ ಸಿದ್ಧಾರ್ಥ್ ಸೀರಿಯಸ್ ಆಗಂದ. aira ಕಡೆಯಿಂದ ಯಾವ್ದೇ ರಿಪ್ಲೈ ಬರ್ಲಿಲ್ಲ. ಹಲೋ ಮಿಸ್ ಶರ್ಮಾ, ಎಲ್ ಕಳ್ದೋದ್ರಿ? ನನ್ನ ಮಿಸ್ aira ಅವರು ಯಾವಾಗ ಡಿನ್ನರ್ಗೆ ಇನ್ವೈಟ್ ಮಾಡ್ತಾರೆ ಅಂತ ಕೇಳಬಹುದಾ? Because ನಾನ್ ಸ್ವಲ್ಪ ಬ್ಯುಸಿ ಇರ್ತೀನಲ್ಲ, ಫ್ರೀ ಟೈಮ್ಗೆ ಈಗ್ಲಿಂದಾನೇ ಪ್ರಿಪೇರ್ ಆಗ್ಬೇಕು ಅಂತ ಅವನಂದ. aira ಸ್ಪೀಚ್ಲೆಸ್ ಆಗಿದ್ಲು. ಬೆಡ್ಡಲ್ಲಿ ಮತ್ತೊಂದ್ ಕಡೆ ಹೊರಳಿ, ನಾಳೆ ಮಧ್ಯಾಹ್ನ ಲಂಚಿಗ್ ಬನ್ನಿ ಅಂತ ಅಂದ್ಲು. ಸಿದ್ಧಾರ್ಥ್ ನಗ್ತಾ, ಓ ಯಾ, ನಿಮ್ ಮಗಳನ್ನ ಲಂಚಿಗೆ ಕರ್ಕೊಂಡ್ ಬರೋದನ್ನ ಮರಿಬೇಡಿ ಅಂತ ಅವ್ನ್ ನೆನ್ಪಿಸ್ದ. Aira ಮುಖದಲ್ಲಿ ಫನ್ನಿ ಸ್ಮೈಲ್ ಇತ್ತು. ಶ್ಯೂರ್, ಬಟ್ ನೀವು ನಿಮ್ ಮಗನ ಕರ್ಕೊಂಡ್ ಬನ್ನಿ, ಮರಿಬೇಡಿ ಅಂತ ಹೇಳಿದ್ಲು. ಅವರಿಬ್ರು ಪ್ಲೇಸ್ ಮತ್ತೆ ಟೈಮನ್ನ ಫಿಕ್ಸ್ ಮಾಡ್ಕೊಂಡು ಕಾಲ್ ಕಟ್ ಮಾಡಿದ್ರು. ಮಾರನೇ ದಿನ ಪುಟ್ಟ ಹುಡುಗಿ ಸಿಹಿ ಅವಳ ದೊಡ್ಡ ಸ್ಕೂಲ್ ಬ್ಯಾಗ್ನ ಕಷ್ಟಪಟ್ಟು ಹೆಗಲೇರಿಸ್ಕೊಂಡು ಸ್ಕೂಲ್ ಮುಂದೆ ನಿಂತಿದ್ಲು. Aira ಸಿಹಿ ಕೈ ಹಿಡ್ಕೊಂಡು ಗೇಟ್ ಒಳಗಡೆ ಹೆಜ್ಜೆ ಹಾಕಿದ್ಲು. ಸಿಹಿ ಕ್ಲಾಸ್ ಟೀಚರ್ ಡೋರ್ ಹೊರಗಡೆ ನಿಂತು ಕಾಯ್ತಾ ಇದ್ರು. ಹಲೋ ನಮಸ್ತೆ, are you Sihi Sharma ಅಂತ ಕೇಳಿದ್ರು. ಎಸ್ ಮಿಸ್ ಅಂತ ಸಿಹಿ ತಲೆ ಅಲ್ಲಾಡ್ಸಿದ್ಲು. ನಿನ್ ಕ್ಲಾಸ್ ರೂಮ್ ಎ, ನೀನು ಒಳಗಡೆ ಹೋಗಿ ಕೂತ್ಕೋ, ನಾನ್ ಬರ್ತೀನಿ ಅಂತ ಟೀಚರ್ ಹೇಳಿದ್ರು. ಅಮೇರಿಕಾ ಅಂತ ದೊಡ್ಡ ದೇಶದಲ್ಲಿ ಒನ್ ಇಯರ್ ಓದ್ದವಳು ಇಲ್ಲಿ ಹೇಗ್ ಅಡ್ಜಸ್ಟ್ ಆಗ್ತಾಳೋ ಅಂತ ಅವಳಿಗೆ ಟೆನ್ಷನ್ ಆಗಿತ್ತು. ಆದ್ರೆ ಆಯ್ರಾಗೆ ನಂಬಿಕೆ ಇತ್ತು, ಸಿಹಿ ಖಂಡಿತ ಎಲ್ರ ಜೊತೆ ಬೆರಿತಾಳೆ, ಅವಳು ತುಂಬಾ ಸ್ಟ್ರಾಂಗ್ ಅಂತ ಅನ್ಸಿ ಅಲ್ಲಿಂದ ಧೈರ್ಯವಾಗಿ ಹೊರಟ್ಲು. ಅವಳ ಕೈಯಲ್ಲಿದ್ದ ರಿಸ್ಟ್ ವಾಚ್ ನೋಡ್ಕೊಂಡ್ಲು. ಟೈಮ್ ಇನ್ನೂ ಎಂಟೂವರೆ. ಅವಳು ವಾಪಸ್ ಮನೆಗೆ ಹೋಗಿ ಒಳ್ಳೆ ನಿದ್ದೆ ಮಾಡಿದ್ಲು. ಹನ್ನೊಂದ್ ಗಂಟೆಗೆ ಅವಳ ಅಲಾರ್ಮ್ ಟಿನ್ ಟಿನ್ ಅಂತ ಸೌಂಡ್ ಮಾಡಿದಾಗ ಲೇಸಿಯಾಗಿ ಮೇಲಿದ್ಲು. ಸಿದ್ಧಾರ್ಥ್ ಜೊತೆ ಲಂಚಿಗೆ ಹೋಗೋದಿದೆ ಅನ್ನೋದು ನೆನಪಾಗಿ ಎದ್ದು ಫ್ರೆಶ್ ಅಪ್ ಆದ್ಲು. ಅವಳು ರೆಡಿಯಾಗಿ ಕೈಯಲ್ಲೊಂದು ಹ್ಯಾಂಡ್ ಪರ್ಸ್ ಇಟ್ಕೊಂಡು ಕೆಳಗಡೆ ಬಂದಾಗ ಸುಕನ್ಯಾ ಅವಳಿಗೋಸ್ಕರ ಕಾಯ್ತಿದ್ರು. Aira, ಒಂದ್ ಇಂಪಾರ್ಟೆಂಟ್ ವಿಷಯ ಇತ್ತು. ಅದೇನಂದ್ರೆ, ನಿಂಗ್ ನಮ್ ಶ್ರೀಮಂತರ ಪಾರ್ಟಿಗಳೆಲ್ಲ ಹೊಸ್ತು, ಆದ್ರೂ ನಾವ್ ರಿಚ್ ಅಂಡ್ ರೆಪ್ಯುಟೇಷನ್ ಮೇಂಟೈನ್ ಮಾಡ್ಕೊಳ್ಳೋಕೆ ಇಂಥ ಪಾರ್ಟಿಗಳೆಲ್ಲ ಅಟೆಂಡ್ ಆಗ್ಬೇಕು. ಸದ್ಯದಲ್ಲೇ ನಮ್ಮ ರಿಚ್ ಕಮ್ಯುನಿಟಿ ಅವರು ಒಂದು ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ಅಲ್ಲಿ ಮೇನ್ ಅಂದ್ರೆ ಡಾನ್ಸ್. ಆ ಪಾರ್ಟಿ ಹೆಸರೇ ಡಾನ್ಸ್ ಪಾರ್ಟಿ ಅಂತ. ವೆಸ್ಟರ್ನ್ ಡಾನ್ಸ್ ಬಂದ್ರೆ ಬೆಟರ್. ನೀನು ಆ ಪಾರ್ಟಿಗ್ ಬರ್ಬೇಕು. ನಾನು ನಿನ್ನ ಕರ್ಕೊಂಡೋಗಿ ಎಲ್ಲರಿಗೂ ಪರಿಚಯ ಮಾಡಿಸ್ಬೇಕು ಅಂತಿದ್ದೆ ಅಂತ ಸುಕನ್ಯಾ ಹೇಳಿದ್ರು. ಓ ಶ್ಯೂರ್ ಆಂಟಿ, ಖಂಡಿತ ಹೋಗೋಣ ಅಂತ ಹೇಳಿ Aira ಸ್ಲಿಪ್ಪರ್ ಹಾಕೊಂಡು ಬೇಗ ಬೇಗ ಅಲ್ಲಿಂದ ಹೊರಟ್ಬಿಟ್ಲು. ಸುಕನ್ಯಾ ಇನ್ನೂ ಏನೋ ಹೇಳೋರಿದ್ರು, ಅಷ್ಟ್ರಲ್ಲಿ ಅವಳು ಮಾಯ ಆಗಿದ್ಲು. ಸುಕನ್ಯಾ ಮುಖದ ಮೇಲಿದ್ದ ಟೆನ್ಷನ್ ನೋಡಿ ಅಶೋಕ್ ಮಲ್ಹೋತ್ರ ಕೇಳಿದ್ರು, what happen Sukanya? ಅದು ನಮ್ಗೆ ಇನ್ವೈಟ್ ಮಾಡಿರೋದು ಡಾನ್ಸ್ ಪಾರ್ಟಿಗೆ. ನಾವ್ ಆಯ್ರನ ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡ್ಸೋಕೆ ಒಳ್ಳೆ ಆಪರ್ಚುನಿಟಿ ಇದು. ಆದ್ರೆ ಆಯ್ರಾಗೆ ಚೆನ್ನಾಗ್ ಡಾನ್ಸ್ ಮಾಡೋಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಮೇ ಬಿ ಬರ್ಲಿಕ್ಕಿಲ್ಲ, ಅದೇ ಭಯ ನನಗೆ ಅಂತ ಡಲ್ ಫೇಸಿಂದ ಹೇಳಿದ್ರು. ಅದಕ್ಕೇನು, ಆ ಪಾರ್ಟಿಗ್ ಬಂದವರೆಲ್ಲ ಡಾನ್ಸ್ ಮಾಡ್ಲೇಬೇಕು ಅಂತ ರೂಲ್ಸ್ ಇಲ್ವಲ್ಲ, ನಾವ್ ಜಸ್ಟ್ ಗೆಸ್ಟ್ ಆಗಿ ಎಲ್ರ ಜೊತೆ ಮಾತಾಡ್ಕೊಂಡ್ ಬಂದ್ರಾಯ್ತು. ಇಲ್ಲ ಅಶೋಕ್, Aira ಏಜಿನ ಹುಡ್ಗೀರು ಅದೆಷ್ಟು ಚೆನ್ನಾಗ್ ಸ್ಟೆಪ್ ಹಾಕ್ತಾರೆ ಗೊತ್ತಾ? ನಮ್ Aira ಡಾನ್ಸ್ ಮಾಡಿಲ್ಲ ಅಂದ್ರೆ ಅವಳನ್ನ ಎಲ್ರೂ ಕೀಳಾಗ್ ನೋಡ್ತಾರೆ. ಯಾವ ಪಾರ್ಟಿಗೂ ಅವಳಿಗೆ ಇನ್ವಿಟೇಷನ್ ಸಿಗಲ್ಲ. ನಾವವಳನ್ನ ನಮ್ ಮಕ್ಕಳ ಹಾಗೆ ನೋಡ್ಕೊಳ್ಳೋಣ ಅಂದಿದ್ರಲ್ಲ.
ಅವಳಿಗೂ ನಮ್ ಮಕ್ಳಿಗೆ ಸಿಕ್ಕ ಗೌರವ ಸಿಗ್ಲೇಬೇಕು. ಅದಕ್ಕೋಸ್ಕರನೇ ಅಲ್ವಾ ನಾನ್ ಎಲ್ಲಾ ಕಡೆ ಅವಳನ್ ಕರ್ಕೊಂಡ್ ಹೋಗ್ತಿರೋದು ಅಂತ ಹುಸಿ ಕೋಪ ತೋರ್ಸಿ ಫೋನ್ ಕೈಗ್ ತಗೊಂಡ್ಲು. ಫೈನಲಿ ಅವರು ಸಂಪ್ರೀತಾ ಡಾನ್ಸ್ ಟೀಚರ್ಗೆ ಫೋನ್ ಮಾಡಿ ಕೊನೆ ಪಕ್ಷ ಆಯ್ರಾಗೆ ಬೇಸಿಕ್ ಡಾನ್ಸ್ ಆದ್ರೂ ಹೇಳ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಇತ್ತ aira ಸಿದ್ಧಾರ್ಥ್ ಹೇಳಿದ್ದ ಲೊಕೇಶನ್ ಹುಡ್ಕೊಂಡು ಹೊರಟಿದ್ಲು. ಆ ರೆಸ್ಟೋರೆಂಟ್ಗೆ ಹೋಗೋ ರೋಡ್ ತುಂಬಾ ಚಿಕ್ಕದಾಗಿತ್ತು. ಅವಳೊಂದ್ ಕಡೆ ಕಾರ್ ಪಾರ್ಕ್ ಮಾಡಿ ನಡ್ಕೊಂಡ್ ಹೊರಟ್ಲು. ಚಿಕ್ಕ ಪುಟ್ಟ ಸಂದಿಗಳನ್ನ ಹೊಕ್ಕಿ ಅವಳು ನಡೀತಿದ್ಲು. ಫೈನಲಿ ಅವಳ ಕಣ್ಣಿಗೆ ಆ ರೆಸ್ಟೋರೆಂಟ್ ನೇಮ್ ಪ್ಲೇಟ್ ಕಾಣಿಸ್ತು. ಹೊರಗಡೆಯಿಂದ ನೋಡಿದ್ರೆ ಅದು ರೆಸ್ಟೋರೆಂಟ್ ಅಂತ ಅವಳಿಗೆ ಗೊತ್ತೇ ಆಗ್ತಿರ್ಲಿಲ್ಲ. ನೇಮ್ ಪ್ಲೇಟ್ ಇದ್ದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದ್ರೆ ಇನ್ನೊಂದ್ ಅವರ್ ಸುತ್ತಾಡ್ಬೇಕಿತ್ತು ಅಂತ ಅವಳು ಅನ್ಕೊಂಡ್ಲು. ಹೊರಗಡೆ ನೋಡೋಕೆ ಕೆಂಪು ಇಟ್ಟಿಗೆಯಿಂದ ಮಾಡಿದ ಮನೆ ಹಾಗೆ ಕಾಣಿಸ್ತಿತ್ತು. ಬಟ್ ಒಳಗಡೆ ಅದ್ರ ಇಂಟೀರಿಯರ್ಸ್ ಆಸಮ್ ಆಗಿತ್ತು. ಸರ್ವಿಸ್ ಸ್ಟಾಫ್ ಆಯ್ರಾನ ಮೊದ್ಲೇ ಬುಕ್ ಆಗಿದ್ದ ಪ್ರೈವೇಟ್ ರೂಮ್ಗೆ ಕರ್ಕೊಂಡು ಹೋದ. ಅವಳು ಡೋರ್ ಪುಷ್ ಮಾಡಿ ಒಳಗಡೆ ಬಂದ್ಲು. ಅವಳ ಕಣ್ಮುಂದೆ ಬ್ಯೂಟಿಫುಲ್ ರೂಮ್ ಇತ್ತು. ಮಧ್ಯದಲ್ಲಿ ಪ್ರಿನ್ಸ್ ಕೂತಿರೋ ಹಾಗೆ ಅವನಿದ್ದ. aira ಸರ್ಪ್ರೈಸ್ ಆಗಿ ನಿಂತ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.